ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಎಸ್ ಎ ಒನ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಆಲ್ರೆಡಿ ನೈನ್ತಲ್ಲಿ ನಾನು ಎಲ್ಲ ವಿಷಯಗಳಲ್ಲಿ ಕೂಡ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿಯೂ ಕೂಡ ನಿಮಗೆ ಸಿಗ್ತದೆ. ಅವುಗಳು ಅವುಗಳನ್ನು ನೋಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ನೈನ್ತ್ನ ಗಣಿತ ಪ್ರಶ್ನೆ ಪತ್ರಿಕೆ ನೋಡೋಣ. ಪ್ರತಿ ವಿಷಯದಲ್ಲಿ ಎರಡು ಸೆಟ್ಟು ಕ್ವಶನ್ ಪೇಪರ್ ಕೊಡ್ತೀವಿ. ಖಂಡಿತವಾಗಿ ನಿಮಗೆ ಇಲ್ಲಿಂದ ಪ್ರಶ್ನೆಗಳು ಬಂದೇ ಬರ್ತವೆ. ಟೋಟಲಿ ಎಂಬತ್ತು ಮಾರ್ಕ್ಸ್ ಇರ್ತದೆ. ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಎಂಟಿರ್ತಾವೆ. ಸೊ ಸರಿಯಾದ ಉತ್ತರವನ್ನು ಆರಿಸಿ ಬರೀಬೇಕು. ಮೊದಲ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದರು. ಸೊ ಭಾಗಲಬ್ಧ ಅಂದರೆ ಭಾಗ ಹೋಗ್ತಕ್ಕಂಥದ್ದು. ಎ ರೂಟ್ ಇಪ್ಪತ್ತೈದು, ಬಿ ಪೈ ಇದೆ, ಸಿ ಒಂದು ಬಿಂದು ಎರಡು ಮೂರು ಎರಡು ಮೂರು ನಾಲ್ಕು ಎರಡು ಮೂರು ನಾಲ್ಕು ಐದು ಅನಂತ, ಡಿ ರೂಟ್ ಮೂರು. So the option is root ಇಪ್ಪತ್ತೈದು ಅನ್ನೋದು ಸರಿಯಾದ ಉತ್ತರ ಬರ್ತದೆ, ಎ ಆಪ್ಷನ್. ಪ್ರಶ್ನೆ ಎರಡು, ಈ ಕೆಳಗಿನವುಗಳಲ್ಲಿ ಬಹುಪದೋಕ್ತಿಗೆ ಉದಾಹರಣೆ ಯಾವುದು ಅಂತ ಕೇಳಿದರು. ಇಲ್ಲಿ A four x square plus two x minus one, B x square my x x raise to minus two minus one, C y plus two divided by y, D five y plus one is equal to zero. So option A ಅದೇ four x square plus two x minus one is equal to zero minus one ಇದೆ. ಅದು ಏನಾಗ್ತದಪ್ಪ ಅಂದ್ರೆ ಬಹುಪದೋಕ್ತಿ ಪಾಲಿನಾಮಲ್ ಆಗ್ತದೆ. ಮೂರನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವುವು ಅಂತ ಕೇಳಿದರೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಸೊ ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವತ್ತೂ ಸೊನ್ನೆ ಸೊನ್ನೆನೇ ಆಗಿರ್ತವೆ. ನಾಲ್ಕನೇ ಪ್ರಶ್ನೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟಿರ್ತದೆ ಅಂತ ಕೇಳಿದರು. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳಿದ್ದಾವೆ, ಅವುಗಳು ಅಪರಿಮಿತವಾಗಿರ್ತಕ್ಕಂಥ ಪರಿಹಾರವನ್ನು ಹೊಂದಿರ್ತದೆ. D option is the right answer. ಇನ್ನು ಗಣಿತ ತಜ್ಞ ಥೇಲ್ಸ್ ಯಾವ ದೇಶದವನು ಅಂತ ಕೇಳಿದರು. ಸೊ ಬೆಬಿಲೋನಿಯಾ ಇದೆ, ಈಜಿಪ್ಟ್ ಇದೆ, ಗ್ರೀಸ್ ಇದೆ, ಫ್ರಾನ್ಸ್ ಇದೆ. So the right answer is option C Greece ಅನ್ನೋದು ಸರಿ ಇದೆ. ಆರನೇ ಪ್ರಶ್ನೆ, ನೂರ ಎಂಬತ್ತು ಡಿಗ್ರಿ ಅಳತೆಯ ಕೋನವನ್ನು ಏನಂತ ಕರೀತಾರೆ? ಎ ವಿಶಾಲ ಕೋನ, ಬಿ ಸರಳ ಕೋನ, ಸಿ ಲಂಬಕೋನ, ಡಿ ಲಘು ಕೋನ. So the right answer is option B ಸರಳ ಕೋನ ಅನ್ನೋದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಒಂದು ಕೋನವನ್ನು ಎರಡು ಸಮಕೋನಗಳಾಗಿ ವಿಭಾಗಿಸ್ತಕ್ಕಂಥ ಕಿರಣವು ಏನಾಗಿರ್ತದೆ ಅಂತ ಕೇಳಿದ್ದಾರೆ. ಸೊ ಅದು ಲಂಬಾರ್ಧಕ ಆಗಿರ್ತದನೋ ಅಥವಾ ಕೋನಾರ್ಧಕ ಆಗಿರ್ತದನೋ ಅಥವಾ ಛೇದಕ ಆಗಿರ್ತದನೋ ಅಥವಾ ಶೃಂಗ ಆಗಿರ್ತದನೋ ಅಂತ ಕೇಳಿದ್ದಾರೆ. So the right answer is ಏನಪ್ಪ ಅಂತಂದರೆ ಆಪ್ಷನ್ ಬಿ ಕೋನಾರ್ಧಕ ಅನ್ನೋದು ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಘನಾಕೃತಿಗಳ ಅಂಚುಗಳಿಂದ ಆವೃತ್ತವಾದ ಭಾಗಕ್ಕೆ ಏನಂತ ಕರಿತೀವಿ ಅಂತ ಕೇಳಿದರು. ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೆ ಸ್ನೇಹಿತರೆ. ಸೊ ಘನಾಕೃತಿಗಳ ಅಂಚುಗಳಿಂದ ಆವೃತ್ತವಾದ ಭಾಗಕ್ಕೆ ಮೇಲ್ಮೈಗಳು ಅಂತ ಕರೀತಾರೆ. ಸೊ ಮೇಲ್ಮೈ is the right answer.
ಇನ್ನು ಮತ್ತೆ ಒಂದು ಅಂಕದ ಎಂಟು ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಯನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದರು. ಚೆನ್ನಾಗಿ ನೋಡ್ಕೊಂಡೋಗಿ, ಇದು ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ. ಪಿ ಡಿವೈಡೆಡ್ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಸಂಖ್ಯೆಗಳನ್ನೆಲ್ಲ ನಾವೇನಂತೀವಿ? ಭಾಗಲಬ್ಧ ಸಂಖ್ಯೆ ಅಂತಲೇ ಕರೆಯೋದು. ಹತ್ತನೇ ಪ್ರಶ್ನೆ, ಶೂನ್ಯ ಬಹುಪದೋಕ್ತಿಯ ಮಹತ್ತಮ ಘಾತ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಶೂನ್ಯ ಬಹುತ ಬಹುಪದೋಕ್ತಿಯ ಮಹತ್ತಮ ಘಾತ ಏನಾಗಿರ್ತದಪ್ಪ ಅಂದ್ರೆ ಮಹತ್ತಮ ಘಾತ ಸಂಖ್ಯೆನೇ ಆಗಿರ್ತದೆ, ಅಂದರೆ ದೊಡ್ಡ ಘಾತ ಸಂಖ್ಯೆ ಅಂತ ಹೇಳ್ಬೋದು. ಹನ್ನೊಂದನೇ ಪ್ರಶ್ನೆಗೆ ಬರ್ತೀನಿ. ಮೈನಸ್ ನಾಲ್ಕು ಮೈನಸ್ ಒಂದು ಈ ಬಿಂದು ನಕ್ಷೆಯ ಯಾವ ಚತುರ್ಥಾಂಕದಲ್ಲಿ ಬರ್ತದೆ ಅಂತ ಕೇಳಿದರು. ಸೊ ಮೈನಸ್ ನಾಲ್ಕಿದೆ, ಮೈನಸ್ ಒಂದಿದೆ, ಅದು ಮೂರನೇ ಚತುರ್ಥಾಂಕದಲ್ಲಿ ಬರ್ತದೆ. ಇನ್ನು ಹನ್ನೆರಡನೇ ಪ್ರಶ್ನೆ, x plus y is equal to ಐದು, ಈ ಸಮೀಕರಣಕ್ಕೆ ಒಂದು ಪರಿಹಾರವನ್ನು ಬರೀರಿ ಅಂತ ಕೇಳಿದರು. ಸೊ ಇದನ್ನು ಹೀಗೂ ಬರೀತೀರಿ, ಎಕ್ಸ್ is equal to ಸೊನ್ನೆ ಆದರೆ ವೈ is equal to ಐದು ಆಗ್ತದೆ. ಆವಾಗ ಸಮಸ್ಯೆ ಪರಿಹಾರ ಏನಾಗ್ತದಪ್ಪ ಅಂದರೆ ಎಕ್ಸ್ ಸೊನ್ನೆ ಆಗ್ತದೆ, ವೈ ಐದು ಆಗ್ತದೆ. ಸೊ ಇದನ್ನು ನೀವು ಈಸಿಯಾಗಿ ಬರಿಬೋದು. ಇನ್ನು ಹದಿಮೂರನೇ ಪ್ರಶ್ನೆ, ಯೂಕ್ಲಿಡ್ ರಚಿಸಿದ ಪ್ರಸಿದ್ಧ ಗ್ರಂಥವನ್ನು ಬರೀರಿ ಅಂತ ಕೇಳಿದರು. ಸೊ ಯೂಕ್ಲಿಡ್ ಬರೆದಿರ್ತಕ್ಕಂಥ ಪ್ರಸಿದ್ಧ ಗ್ರಂಥನೇ the Elements is the right answer. ಇನ್ನು ಚಿತ್ರದಲ್ಲಿ ಕೋನ ಡಿ ಒ ಬಿ ಅರವತ್ತು ಡಿಗ್ರಿ, ಕೋನ ಸಿ ಒ ಎ ಅಳತೆಯನ್ನು ಕಂಡುಹಿಡಿಬೇಕು. ಅಂದರೆ ಕೋನ D O B is equal to ಕೋನ C O is equal to ಅರವತ್ತು ಡಿಗ್ರಿ. ಇಲ್ಲಿ ನೀವು ಚಿತ್ರಗಳಲ್ಲಿ ನೋಡ್ಬೋದು, ಡಿ ಸಿ ಬಿ ಅದ, ಇದು ಡಿ ಒ ಬಿ ಅರವತ್ತು ಡಿಗ್ರಿ ಆದರೆ ಇದು ಶೃಂಗಾಭಿಮುಖ ಕೋನನು ಕೂಡ ಎಷ್ಟಾಗಿರಬೇಕು? ಅರವತ್ತು ಡಿಗ್ರಿ ಆಗಿರಬೇಕು. ಕಾರಣ ಅವು ಏನಪ್ಪ ಅಂದರೆ ಶೃಂಗಾಭಿಮುಖ ಕೋನಗಳಾಗಿರ್ತವೆ. ಸೊ ಆರಾಮಾಗಿ ಬರ್ಬೋದು, ಕೋನ C O A is equal to sixty degree ಅಂತ ಬರೆದ್ರೆ ಸಾಕು. ಇನ್ನು ಸಂಕ್ಷೇಪಿಸಬೇಕು. Three root twenty seven whole square ಅಂತ ಇದೆ. ಸೊ ಇದನ್ನು ಇಪ್ಪತ್ತೇಳನ್ನು ಹೇಗೆ ಬರಿಬೋದು ಅಂದರೆ three divided by three divided three is to three divided by three whole square ಅಂತ ಬರಿಬೋದು. ಅವಾಗ ತ್ರೀ is to two ಆಗ್ತದೆ. ಈಸಿಯಾಗಿ ಅದನ್ನು ಏನು ಬರಿಬೋದು? ಒಂಬತ್ತು ಅನ್ನೋದನ್ನು ನೀವು ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಭಾಳ ಈಸಿ ಕ್ವಶನ್, ನೂರ ನಾಲ್ಕನ್ನು ತೊಂಬತ್ತಾರರಿಂದ ಗುಣಿಸಬೇಕು, ಅದರ ಬೆಲೆಯನ್ನು ಕೇಳಿದರೆ. ಸೊ ನೂರ ನಾಲ್ಕನ್ನು ತೊಂಬತ್ತಾರರಿಂದ ಗುಣಿಸಿದಾಗ ಸೊ ಒಂಬತ್ತು ಸಾವಿರದ ಆರುನೂರ ಎಂಬತ್ನಾಲ್ಕು ಅನ್ನೋದೇ ಉತ್ತರ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಬರ್ತೀನಿ. ಸೊ ಒಂದು ಮತ್ತು ಎರಡರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಏನು ಬರಿಬೇಕು? ಒಂದು ಮತ್ತು ಎರಡು ಕೊಟ್ಟಿದ್ದಾರಲ್ಲ, ಈ ನೀಡಿರ್ತಕ್ಕಂಥ ಸಂಖ್ಯೆಗಳನ್ನು ಐದರಿಂದ ಗುಣಿಸಿ ಭಾಗಿಸಬೇಕು. For example one is equal to one into five divided by five, ಅವಾಗ ಎಷ್ಟು ಬಂತು? ಐದು ಭಾಗಿಸು ಐದು. ಅದೇ ಥರ ಎರಡಿದೆ, ಎರಡು is equal to ಎರಡು ಗುಣಿಸು ಫೈವ್ ಡಿವೈಡೆಡ್ ಬೈ ಫೈವ್, ಅವಾಗ ಏನಾಗ್ತದೆ? ಟೆನ್ ಡಿವೈಡೆಡ್ ಫೈವ್ ಆಗ್ತದೆ. ಅಂದರೆ ಫೈವ್ ಡಿವೈಡೆಡ್ ಬೈ ಫೈವ್ ಮತ್ತು ಟೆನ್ ಡಿವೈಡೆಡ್ ಬೈ ಫೈವ್ ನಡುವಿನ ಸಂಖ್ಯೆಗಳನ್ನು ನೋಡಿದಾಗ six divided by five, seven divided by five, eight divided by five, nine divided by five. ಎಷ್ಟು ಸಂಖ್ಯೆ ಆಯಿತು? ನಾಲ್ಕು ಭಾಗಲಬ್ಧಗಳ ಸಂಖ್ಯೆ ಆಯ್ತಲ್ಲ. ಈ ರೀತಿ ಅದನ್ನು ನೀವೇನು ಮಾಡ್ಬೋದು? ಕಂಡುಹಿಡಿಬೋದು. ಇನ್ನು ಸುಲಭೀಕರಿಸಿ ಅಂತ ಕೇಳಿದರು. Root three plus root seven whole square ಅಂತ ಇದೆ.
ಸೊ ಇದು A plus B whole square ರೂಪದಲ್ಲಿದೆ. So A plus B whole square ಏನು ಹೇಳ್ತದ? A square plus B square plus two A B ಅಂತಕ್ಕಂಥದ್ದು ಹೇಳ್ತದ. ಸೊ ಇದನ್ನು ಹೀಗೂ ಬರಿಬೋದು, root three plus root seven whole square is equal to root three whole square plus root seven whole square plus two root three root seven ಅಂತ ಬರಿತೀರಿ. ಅವಾಗ root three plus root seven whole square is equal to three plus seven plus two root twenty one. ಅವಾಗ three plus seven whole square is equal to ten plus two root twenty one ಅನ್ನೋದು ಉತ್ತರ ಬರ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, x plus y whole square ಮತ್ತು x minus y whole square ಇವುಗಳ ಮೊತ್ತವನ್ನು ಕಂಡುಹಿಡಿಬೇಕು. ಸೊ ಬರ್ಕೋರಿ, x plus y whole square plus x minus y whole square. ಅದನ್ನು ಹೀಗೂ ಬರಿಬೋದು, x square plus y square plus two x y, x square plus y y y square minus two x y. ಅವಾಗ ಸಿಂಪ್ಲಿಯಾಗಿ ಟೂ ಎಕ್ಸ್ ಸ್ಕ್ವೇರ್ ಮತ್ತು ಟೂ ವೈ ಸ್ಕ್ವೇರ್ ಅನ್ನೋದು ಏನಾಗ್ತದಪ್ಪ ಅಂತಂದ್ರೆ ಉಳಿತದ ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಅಪವರ್ತನ ಮಾಡಬೇಕು. ನಲವತ್ತೊಂಬತ್ತು ಎ ಸ್ಕ್ವೇರ್ ಪ್ಲಸ್ ಎಪ್ಪತ್ತು ಎ ಬಿ ಪ್ಲಸ್ ಇಪ್ಪತ್ತೈದು ಬಿ ಸ್ಕ್ವೇರ್ ಅಂತ ಇದೆ. ಅವಾಗ ಇದನ್ನು ಹೇಗೆ ಬರಿತೀರಿ? ನಲವತ್ತೊಂಬತ್ತು ಅಂತಂದ್ರೆ ಏಳು ಎ ಹೋಲ್ ಸ್ಕ್ವೇರ್ ಬರಿಬೋದು, ಎಪ್ಪತ್ತು ಅಂದರೆ ಎರಡು ಗುಣಿಸು ಏಳು ಎ ಇಂಟು ಐದು ಬಿ ಬರಿಬೋದು, ಇಪ್ಪತ್ತೈದು ಅಂದರೆ ಫೈವ್ ಬಿ ಹೋಲ್ ಸ್ಕ್ವೇರ್ ಅಂತ ಬರಿಬೋದು. ಅವಾಗ ಇದು A square plus two A B plus B square ಅಂದರೆ A plus B whole square ರೂಪದಲ್ಲಿ ಇಡಬೇಕು. ಅವಾಗ ಏನಾಗ್ತದೆ? ನಲವತ್ತೊಂಬತ್ತು ಎ ಸ್ಕ್ವೇರ್ ಪ್ಲಸ್ ಎಪ್ಪತ್ತು ಎ ಬಿ ಪ್ಲಸ್ ಇಪ್ಪತ್ತೈದು ಬಿ ಸ್ಕ್ವೇರ್, ಇದೇ ಏನಾಗ್ತದಪ್ಪ ಅಂದರೆ ಏಳು A plus five B whole square ಅಂತ ಉತ್ತರ ಬರ್ತದೆ. ಇನ್ನು ನಕ್ಷೆ ಕೊಟ್ಟಿದ್ದಾರೆ, ಎಕ್ಸ್ ಅಕ್ಷ ವೈ ಅಕ್ಷ ಮತ್ತು ನಡುವೆ ಬಿಂದು ಸೊನ್ನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ರು. ಸೊ ಅಡ್ಡ ರೇಖೆ ಯಾವುದಾಗಿರ್ತದ? ಎಕ್ಸ್ ಅಕ್ಷ ಆಗಿರ್ತದ, ಬರಿತೀರಿ. ಲಂಬ ರೇಖೆ ಯಾವುದಿದೆ? ಲಂಬವಾಗಿ ಎಳೆದಿದ್ದಾರೆ, ವೈ ಅದ. ಎರಡು ಅಕ್ಷಗಳನ್ನು ಸಂಧಿಸುವ ಬಿಂದು ಯಾವುದು? ಸೊ ಓ ಅದ, ಅದನ್ನು ಮೂಲ ಬಿಂದು ಅಂತೀವಿ. ಇನ್ನು ಅಕ್ಷಗಳಿಂದ ವಿಭಾಗವಾಗಿರುವ ಸಮತಲದ ಪ್ರ ಪ್ರತಿ ಭಾಗಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಚತುರ್ಥಕ ಅಂತ ಕರೀತಾರೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ ಏನದಪ್ಪ ಅಂದ್ರೆ ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಾಂಕದಲ್ಲಿ ಅಥವಾ ಅಕ್ಷದಲ್ಲಿ ಬರ್ತವೆ ಅಂತ ಕೇಳಿದರು. ಮೈನಸ್ ಮೂರು ಐದು ಎರಡನೇ ಚತುರ್ಥಾಂಕ, ಎರಡು ಮೈನಸ್ ಎರಡು ನಾಲ್ಕನೇ ಚತುರ್ಥಕ, ಮೈನಸ್ ಮೂರು ಸೊನ್ನೆ ಎಕ್ಸ್ ಅಕ್ಷದ ಮೇಲೆ ಬರ್ತದೆ, ಮೈನಸ್ ನಾಲ್ಕು ಮತ್ತು ಮೈನಸ್ ಆರು ಮೂರನೇ ಚತುರ್ಥಕದಲ್ಲಿ ಬರ್ತದೆ ಅಂತ ಬರೆದ್ರೆ ಸಾಕು. ಇಪ್ಪತ್ತ್ಮೂರನೇ ಪ್ರಶ್ನೆ, two x minus eight is equal to six y ಈ ಸಮೀಕರಣವನ್ನು ಸಾಮಾನ್ಯ ರೂಪದಲ್ಲಿ ವ್ಯಕ್ತಪಡಿಸಬೇಕು. ಇಲ್ಲಿ ಎ ಬಿ ಮತ್ತು ಸಿಗಳನ್ನು ಬರಿಬೇಕು. ಅವಾಗ ಏನು ಬರಿತೀರಿ? ಎರಡು ಚರಾಕ್ಷರವುಳ್ಳ ಸಮೀಕರಣದ ಸಾಮಾನ್ಯ ರೂಪಕ್ಕೆ ತಂದಾಗ ಇದನ್ನು ನಾವು ಹೇಗೆ ಬರಿಬೋದಪ್ಪ ಅಂದ್ರೆ two x minus six y minus eight is equal to zero. ಅಂದರೆ ಬೆಲೆ ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಆರು, ಸಿ ಬೆಲೆ ಮೈನಸ್ ಎಂಟು ಅಂತಲೇ ಬರಬೇಕು. ಇನ್ನು ಲಾಸ್ಟ್ ಎರಡು ಮಾರ್ಕ್ಸಿನ ಪ್ರಶ್ನೆಯಲ್ಲಿ ಕೊಟ್ಟಿದ್ರು, ವ್ಯಾಖ್ಯೆ ಕೊಡಬೇಕಾಗಿತ್ತು. ಲಂಬರೇಖೆಗಳು ಏನು ಹೇಳ್ತದಪ್ಪ ಅಂತಂದ್ರೆ ಎರಡು ಪರಸ್ಪರ ಛೇದಿಸದ ಮತ್ತು ಯಾವಾಗಲೂ ಪರಸ್ಪರ ಸ್ಥಿರವಾದ ಲಂಬ ಅಂತರದಲ್ಲಿರುವ ರೇಖೆಗಳನ್ನು ನಾವು ಲಂಬ ರೇಖೆ ಅಂತೀವಿ. ಇನ್ನು ರೇಖಾಖಂಡ ಅಂದ್ರೆ ಎರಡು ಅಂತಿಮ ಬಿಂದುಗಳನ್ನು ಹೊಂದಿರುವ ರೇಖೆಯ ಭಾಗವನ್ನು ಏನಂತೀವಿ? ರೇಖಾಖಂಡ ಅಂತೀವಿ. ಇಷ್ಟಿತ್ತು ಈ ಮೂರು ಅಂಕದ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು. ಇನ್ನೊಂದು ವಿಡಿಯೋದಲ್ಲಿ ತರ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.